ಕಳ್ಸಿ ನೋಡ, ಫೋಟೋ ಕಳ್ಸಿ ನೋಡ, ಫೋಟೋ ನೋಡ. ಬಂದನ ಮಗ ಇಲ್ಲಿ ದೊಡ್ಡ ಇದ್ರಗತಿ
ಎದ್ರ ಫೋಟೋ?
ನೋಡು, ಗೊತ್ತಾಕತಿ.
ಗೌಡ ಸತ್ಯ ನೀ.
ಏ
ಏ
ಏ ಬಿಡುಲೇ, ಏ ಬಿಡುಲೇ, ಏ ನೀನ್ ಹೇದಿ ಸುತ್ತ ಮೊದಲೇ.
ಏ ಬಿಡ, ಏ ಏ ಬಿಡ, ಬಿಡ.
ಇಂಥವ್ರು ಎಷ್ಟು ಮಂದಿ ಅದಾರ ಏನೋ ಆಕೆ ಜೋಡಿ.
ಹೇಳ ಹೇಳ, ಎಷ್ಟ್ ದಿನ ಆತ್ ನಾನು ಹೆಂಡತಿ ಜೋಡಿ ಇದ್ನಿ?
ಏ ಸಮಾಧಾನ ಹೇಳ, ಸಮಾಧಾನದಿಂದ ಕೇಳ.
ಏ
ಏ
ಇಲ್ಲಿ ನೋಡಿಲಿ, ಸಮಾಧಾನ ಕೇಳ, ಸಮಾಧಾನ ಕೇಳ, ಕೇಳ, ಸಮಾಧಾನ ಕೇಳ.
ಇದನ್ನ ನಾ ಬೇಕಂತ ಮಾಡಿಲ್ಲ. ನೀ ಏನ್ ಅವತ್ತು ಬಂದಿದ್ರೆ ಅಲ್ಲಿ ನಾಟಕ ಮಾಡ್ಲಾಕತ್ತಿರಲಾಕಿ ನೀನ್ ಹೆಂಡತಿ.
ಹಾ.
ಅದಕ್ಕಿಂತ ಮೊದಲ ಆರು ತಿಂಗಳಾಗೈತೆ, ಆರು ತಿಂಗಳಾಗೈತೆ. ಆಕೆ ಎಷ್ಟು ರೊಕ್ಕ ತಗೊಂಡಾಳ ಗೊತ್ತೇನೆ? ಬೇಡದಾಗ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ, ಲಕ್ಷ ಗಟ್ಟಲೆ ಹೋದಾಳ. ಆಕು ರೊಕ್ಕ ಕೊಟ್ಟಿದ್ದು ಫೋಟೋ ನೋಡ್ದಿಲ್ಲ, ಕಣ್ ತುಂಬ ನೋಡಿದಿಲ್ಲ, ಸಕ್ರಿ ಸ್ವೀಟ ಹೆಂಗ್ ಬ್ಯಾಗ್ ಹಾಕ್ಯಾಳ ನೋಡಿಲ್ಲ, ಗತ ತುಟ್ಟಿ ಹಿಡಿಸ್ಕೊಂಡಾಳ ನೋಡಿಲ್ಲ. ಬಂದ ನೀನ್ ನಾನು ನಮ್ಮ ಮುಂದೆ ನೆಗರ್ಲಾಕ. ಆಕೆ ಮಾಡಿದ್ ಹೋತ, ಹೆಂಗ್ಸ್ ಮಾಡಿದ ಎಲ್ಲ ತಪ್ಪು ಹೋಗತ್ತೆ, ಗಂಡಸ್ ಮಾಡಿದ ಒಂದ ಕಣ್ಣ ಕಾಣ್ತತನ. ಆಕೆ ಮಾಡಿದ ತಪ್ಪು ಇರಂಗಿಲ್ಲ ಏನು? ಗಂಡಸ ಹೆಂಗಸ ಕೂಡಿ ತಪ್ಪು ಮಾಡಿದಾಗ ತಪ್ಪಾಕತ್ತೇನಿಲ್ಲ. ಹೆಂಗಸಾಕಿ ಏನ ಮಾಡ್ಲಿ, ಆಕಿನ ಒಂದು ಮೇ ಮೇ ಬಿದ್ರು ಬರೀ ಗಂಡಸದ ತಪ್ಪ. ಆಕೆ ಮಾಡಿದ ನಿನಗೆ ಏನ್ ತಪ್ಪು ಅನ್ಸುದ್ರನ? ಮಂದಿ ಇಲ್ಲಿ ನಿಗರಾಡ್ಲಾಕ ಮಕ್ಕಳ್ರೆ, ಮೊದಲ ನಿಮ್ಮ ಮನೆ ಸ್ವಚ್ಛ ಇಟ್ಕೋರಿ. ನಿಮ್ಮ ಮನೆ ಸ್ವಚ್ಛ ಇಟ್ರ ಓನ್ ಸ್ವಚ್ಛ ಇರ್ತೈತಿ, ಓನ್ ಸ್ವಚ್ಛ ಇದ್ರ ಊರ್ ಸ್ವಚ್ಛ ಇರ್ತೈತಿ, ಊರ್ ಸ್ವಚ್ಛ ಇದ್ರ ಜಿಲ್ಲಾನು ಸ್ವಚ್ಛ ಇರ್ತೈತಿ, ರಾಜ್ಯನೂ ಸ್ವಚ್ಛ ಇರ್ತೈತಿ. ಮಕ್ಕಳು ತಮ್ಮ ಮನ್ಯಾಗ ಹೆಡಿಗೆ ಹೊಲಸು ಇಟ್ಕೊಂಡಿರ್ತಾರೋ, ಬಂದಾರ ಇಲ್ಲಿ ಓಡಿ.
ಇಲ್ಲಿ ನಿಗರಾಡ್ಲಾಕತ್ತಿಲ್ಲ ನೀನು ಹೆಂತಿದೇನು ತಪ್ಪನೇ ಇಲ್ಲ. ದೊಡ್ಡ ಇದ್ರತೆ ಬಂದಾನೆ ಇಲ್ಲಿ, ಸಿಕ್ಕಾಪಟ್ಟೆ ಅವ್ನು ಬಡ್ಕೋತ ಬಂದಿಯ.
ಭಾಳ ಬಿಡ್ದನ್ರಿ.
ಗೊತ್ತಿರೋದಿಲ್ಲ, ಗೊಣ ಚಿಡೋದಿಲ್ಲ, ಬಂದ್ ಬಿಡ್ತಾರೆ ಮಕ್ಕಳು ನಿಗರಾಡ್ಲಾಕ. ಇಲ್ಲಿ ದುಡ್ಡು ಬೇಕಾದಾಗ ಬರ್ತಾರ ಇವ್ರು, ಹಿಂದಾಡಿ ಬಂದು ನಿಗರಾಡವ್ರು ಇಲ್ಲಿ.
ಹೆಂಗಾತ್ರಿ ಗೌಡ್ರ ಈಗ?
ಭಾರಿ ಅಂದ್ರೆ ಏನು ಭಾರಿ ಸೂಪರ.
ನಾನು ಹಳ್ಳಿನ ಹೆಂಗೈತ್ರಿ ಗೌಡ್ರ? ನನ್ನ ಹಳ್ಳಿನ ಹಾಂ
ಏ ಭಾಳ ಭಾರಿ ಅಂದ್ರೆ ಭಾಳ ಭಾರಿ ಆಡಿ ಮಾಡಿ. ಈಗ ಯಾವ ತಗೋತಿ ಬ್ರ್ಯಾಂಡ್ ಯಾವ ತಗೋತಿ?
ಎಮ್ ಸಿ ಎಚ್ಗೆ.
ಎಮ್ ಸಿ ಎಸ್ಕೆ ಎಮ್ ಸಿ ಎಸ್ಕೆ ತಗೋ, ಯಾವ್ದು ಬ್ಲ್ಯಾಕ್ ಆ್ಯಂಡ್ ಹೊಡ್ತಾರೆ ಬ್ಲ್ಯಾಕ್ ಆ್ಯಂಡ್ ವೈಟ್ ತಗೋ, ಯಾವ್ದು ಬೇಕಾ ತಗೋ.
ಹಾಂ
ಫುಲ್ ಖುಷಿ ಅಂದ್ರೆ ಖುಷಿ ಆಗೈತಿ ಇವತ್ತು.
ಆಯ್ತು ರೀ, ಫುಲ್ ಪಾರ್ಟಿ ಮಾಡೋಣ ಈಗ.
ಪಟ್ಟು ಮಾಡಿದ ಬಾಟ್ಲಿ ಕೊಡಿಸ್ತಾನೆ, ಕಟ್ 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 ಕುಡಿದ. ಒಟ್ಟು ಹಾಲು ಕುಡಿದ್ರೆ ಸಂತೋಷ ಆಗೈತಿ ನನಗೆ. ಇವತ್ತು ಐವತ್ತು ಸಾವಿರ ಹೋಗಿದ್ರೆ ಐವತ್ತು ಸಾವಿರ ಹೋಲಿ, ಲಕ್ಷ ಹೋಗಿದ್ರೆ ಲಕ್ಷ ಹೋಲಿ, ಒಟ್ಟು ಪಾರ್ಟಿ ಅರೇಂಜ್ ಅಂದ್ರೆ ಅರೇಂಜ್.
ಪಾರ್ಟಿ ಮಾಡೋಣ್ರಿ,
ಗೋಲ್ಡನ್ ಪಾರ್ಕಿಗೆ ಹೋದ್ರೆ ಗೋಲ್ಡನ್ ಪಾರ್ಕಿಗೆ ಹೋಗೋಣ, ಬಿಜಾಪುರಕ್ಕೆ ಹೋಗೋಣ, ಗೋದಾವರಿ ಅಂದ್ರೆ ಬಿಜಾಪುರಕ್ಕೆ ಹೋಗೋಣ. ನೀ ಎಲ್ಲಿ ಐತಿ ಅಲ್ಲಿ ಬೇಡ, ಇಲ್ಲೇ ತೋಟದಾಗ ಮಾಡೋಣ ಅಂದ್ರೆ ಇಲ್ಲೇ ಮಾಡೋಣ, ಇಲ್ಲೇ ಮಾಡೋಣ.
ಇಲ್ಲೇ ಮಾಡಿ ನೋಡ್ರಿ.
ಆಳ ಚ ಹೇಳ್ಬಿಡ್ಲೆ ತುಂಬ ಹೇಳ್ಬಿಡ್ತಾನೆ.
ಹಾಂ ಹಾಂ ಹ್ಞೂ ರೀ, ಹೇಳ್ಬಿಡ್ರಿ.
ಹಾಂ ಹಲೋ, ಒಟ್ಟು ತಾಸಿನಾಗ ಎಲ್ಲ ಬರ್ತಾವ.
ಆಯ್ತಲ್ರಿ.
ನಡಿ ಮ್ಯಾಗ ಟೆರಸ್ ಮ್ಯಾಗ ಹೋಗೋಣ, ಒಟ್ಟು ಎಂಜಾಯ್ ಮಾಡೋಣ.
ಹಾಂ ನೋಡ್ರಿ.
ಎಷ್ಟು ನಂಬಿನಪ್ಪ ಆಕಿನ, ನನ್ನ ಹೆಂಡ್ತಿನ ನನ್ನ ಜೀವಕ್ಕಿಂತ ಹೆಚ್ಚು ಜವಾಬ್ದಾರಿ ಮಾಡಿದ್ನಕಿನ. ಆದ್ರೆ ನನಗೆ ಹಿಂಗೆ ಮೋಸ ಮಾಡ್ತಾ ಅಂತೇಳಿ ನನ್ನ ಕನಸಿನಾಗ ತಿಳ್ಕೊಂಡಿಲ್ಲ. ನನಗೆ ಅವಾಗ ಸಂಶಯ ಬಂದಿತ್ತು ನನಗೆ. ಕಿವ್ಯಾಗ ಹೇಳೋದು ಬಂದ್ ಮಗ್ನ್ಯಾರ ಮಗ ಅವ, ಈಕೆ ಗುಸು ಗುಸು ಮಾತಾಡೋದು. ನಾ ಕೇಳಿನ ಆಕಿಗೆ, ಏ ನಿನ್ ಗಂಡಗೆ ಹೇಳಿ ನಾವು, ನಿನ್ ಗಂಡಗೆ ಹೇಳಿ ಬಂದ ನನಗೆ ಸಂಶಯ ಬಂದಿತ್ತು ನನಗೆ. ನಾನು ನಂದ ಮೊದಲು ಸಲಿಗೆ ಕೊಟ್ಟ ತಪ್ಪತ್ತೇನ, ನಾನು ಸುಮ್ಮ ನಾಟಕ ಮಾಡದ್ ನಾ ಹೇಳಿನಿ. ಈ ಒಳಗ ಕರೆ ಕರೆ ನಾಟಕ ಚಾಲು ಮಾಡ್ಯಾಳ ಈಕಿ. ನನಗೆ ಮೋಸ ಮಾಡ್ಯಾಳ ಅಂದ್ರ, ಈಕಿನ ಮೋಸ ಮಾಡ್ಯಾಳ ಅಂದ್ರ ಈಕಿನ ಜೀವಂತ ಹಾರಾನ ಮಾಡ್ತೀನಿ ಈಕಿನ. ಆಕಿ ಭೂಮಿ ಮ್ಯಾಗ ಇರಬಾರ್ದ, ಭೂಮಿ ಮ್ಯಾಗ ಇರಬಾರ್ದ ಆಕಿ.
ಹರಿಬಾ, ಏನು ಮಾಡೈತಿ?
ಬರ್ರಿ. ಹ್ಞೂ ರೀ. ಏನಿಲ್ರಿ, ಮಾನೆಟ್ ಹೂ ಬಿಟ್ಟಿತ್ರೆ ಕಾಯಾಗ ಏನು ಮಾಡ್ಯಾವ ನೋಡ್ಲಾತೀನಿ.
ಅದನ್ನ ಏನು ಸುಡ್ತೀವೋ ಇದು? ಅವ್ನು ಟಪ್ರಿಯಾಗ ಎಲ್ಲ ಮತ್ತು ಹೇಳಿದೆವು.
ಹಾಂ ರೀ.
ಏನು ಮತ್ತು ದೊಡ್ಡ ಇದ್ರಗತಿ ಹೋದವ ಏನ್ರ ಮಾಡ್ತಾನೆ ಇಲ್ಲಿ ಕೆಲಸ ಹೋಗಿ.
ಹಾಂ ಕೆಲಸ ಗೌಡ್ರ ಅವ ಬಿಡ್ತಾನ್ರಿ.
ಹಾಂ
ಯಪ್ಪೋ ಹೋಗೋಣ ಕಡಿತಾನ ನೋಡತ್ರಿ ಅವ.
ಹೊಡಿತೈತೆ
ಹಾಂ ರೀ.
ನನಗೇನು ಗ್ಯಾರಂಟಿನೇ ಇಲ್ಲಿದೆ.
ಹೆಂಗೆ ಗ್ಯಾರಂಟಿ ಇಲ್ಲತ್ತೀರಿ ಗೌಡ್ರ ನೀವು? ಮತ್ತೊಂದು ಯಾವ್ದಾರ ತಪ್ಪು ಮಾಡಿದ್ರೆ ಗಂಡ ಅಟ್ಸೋಬಹುದ.
ಹ್ಞೂ
ಇದು ಆದ್ರ ತಪ್ಪೈತ್ರಿ, ಇದು ಆದ್ರ ತಪ್ಪ. ಆದ್ರ ಮಾಡಿದ್ರೆ ಯಾವ್ರ ಗಂಡ ಅಟ್ಸೋತಾನೇನ್ರಿ?
ಹಿಂಗತೆ ಆಕಿನ ಹೋಗ್ಯಂತ ಅವ ಕಡ್ದ ತಿಳ್ಕೊನಿ ಹಾಲು ಕುಡ್ದಂಗೆ ಆಗ್ಬಿಡ್ತದೆ ನನಗೆ.
ಹಾ ಹಾ ಕಡಿತಾನ್ರಿ ಗೌಡ್ರ. ಮತ್ತೆ ಆಕೇನು ಆದ್ರ ಮಾಡಿಲ್ರಿ ಕರೆ, ಆದ್ರೆ ನಾವು ಹೇಳುದ್ರಿಂದ ಮನುಷ್ಯಾಗ ಅವಂಗ ತಲೆ ಕಂಡಪಟ್ಟಿ ಶಾಕ್ ಆಗಿಬಿಟ್ಟತ್ರಿ ಅವಂಗ.
ಹ್ಞೂ
ಹೇಳಕ್ಕ ಮಾಡಿಲ್ಲ ಅವಂಗ.
ಆಕಿ ಮಾಡಿಲ್ಲತ್ತ ಮಂದಿ ಮುಂದೆ ಹೇಳಿ ಗಿಳಿ ಮಾಡ್ಯಾಳ ಅನ್ನೋದು ನಾವು ಎಲ್ಲಾರು ಕೂಡಿ ಮಾಡ್ಯಾಳ ಅನ್ನೋದ.
ನಾವು ಹೇಳೇವ್ ಬಿಡ್ರಿ, ನಾವು ಹೇಳತ್ತೇವ ಈಗ. ಈಗಾದ್ರ ಆಲ್ರೆಡಿ ಸುದ್ದಿತಿ.
ಹ್ಞೂ
ಇನ್ನು ನೋಡ್ರಲ್ಲ ಕಡೆದಿಂದ ಅವ್ನ ಮನ್ಯಾಗ ಸುದ್ದಿ ಇನ್ನೊಂದು ತಾಸಿಗೆ ಬಿಡ್ರಿ ನೀವು.
ಹ್ಞೂ
ಒಟ್ಟೆ ತಾಸ ನೋಡ್ರಿ ಸುದ್ದಿ ಬರ್ತೈತಿ.
ಹ್ಞೂ
ಟಪ್ರೆ ಅಂದು ಟಪ್ರೆ ಹೆಂಡತಿ ಕಡ್ದ, ಟಪ್ರೆ ಹೆಂಡತಿ ಕಡ್ದ ಸುದ್ದಿ ಬಂದು ಬಿಡ್ತೈತ್ರಿ.
ಊರೆಲ್ಲ ಸುದ್ದಿ ಬರ್ತೈತಿ.
ಹಾ ನೋಡಾತ್ರಿ, ಬರೀ ಒಂದು ಹತ್ತು ಹದಿನೈದು ಮಿನಿಟ್ ಭಾಳ ಅದ್ರ ತಾಸು ನೋಡ್ರಿ.
ಏನು
ಈಗ ಅವ್ನ ಮನ್ಯಾಗ ಹತ್ತಿರ್ತೈತಿ ನೋಡ್ರಿ, ಬೇಕಾರೆ ನೋಡೋಣ ನಾವು.
ನನಗೆ ಗ್ಯಾರಂಟಿನೂ ಹತ್ತೋದಿದೆ.
ನಿಮಗೆ ಗ್ಯಾರಂಟಿ ಹತ್ತಲಿಲ್ಲ, ನಾವು ಗ್ಯಾರಂಟಿ ಮಾಡಿ ಕೊಡ್ತೀವಿ ನೋಡ್ರಿ ಬೇಕಾರೆ ಅವ್ರ ಮನ್ಯಾಗ ನೋಡೋಣ.
ಅಲ್ಲಿ ಹೋಗಿ
ಹಾ ನೋಡೋಣ್ರಿಲ್ಲ, ಬರೀ ಹಿಂದೆ ನಿಂತು ನೋಡೋಣ್ರಿ.
ಮತ್ತು ನಾವು ಗೊಬ್ಬರ ಸಿಕ್ಕೊಂಡೇವಂದ್ರೆ
ಏ ಸುಖಲ್ ಬೇಡ್ರಿ, ದೂರಿಂದ ನೋಡೋಣ ನಾವು ದೂರಿಂದ.
ನೀನ ಗಾಡಿ ನಡೆಸ್ಬೇಕು, ಮತ್ತು ನಾ ಹಿಂದೆ ಕುಂದಿರ್ತಾನೆ.
ಹಾಂ ರೀ ನಡ್ಸ್ತೇನ್ರಲ್ಲ.
ಹಾಂ
ಒಟ್ಟು ನೀವು ಸುಮ್ಮ ಗಪ್ಪ ಕಡಿದು ಕೂತ್ ಬಿಡುದ, ನಾನು ಗಪ್ಪ ಕಡಿದು ಒಟ್ಟು ಹಿಂದೆ ನೋಡೋಣ.
ಹಾಂ
ನೋಡ್ರಿ ಟಪ್ರೆ ಹೆಂಗೆ ಮಾಡಾಕತ್ತಿರ್ತಾನ ನಾವು.
ಆ ಕುಡಿದು ನೋಡ್ಬೇಕನ.
ಕಡಿದು ನೋಡ್ತೀರಿ?
ಹಾಂ ನೋಡಂಗಾಗಿತ್ತು ನನಗೆ.
ಬರ್ರಿ ಬರ್ರಿ ಹಂಗಾರೆ ತೋರ್ಸನ.
ಅವ್ನು ಹೆಂಡ್ತಿನ ಕುಡಿದು ನೋಡಿದ್ನೇ ತಿಳ್ಕೊ, ಹಾಲ ತುಪ್ಪ ಸಕ್ರೆ ಎಲ್ಲ ಕುಡಿ ಮಿಕ್ಸ್ ಮಾಡಿ ಕುಡ್ದಂಗೆ ಆಗ್ಬಿಡ್ತದೆ ನನಗೆ.
ಹಾಂ ಓ ಹಂಗಾದ್ರೆ ದೊಡ್ಡ ಚಲೋ ಐತೆ, ಬರ್ರಿ.
ಹೋಗ್ನಾ ಯಾ ಕಡೆ ಕಡೆ ಮಾಡ.
ಹಾಂ ಬರ್ರಿ ನೀವು. ಇಲ್ಲ ಆಕತಿ ಬರ್ರಿ ನೀವು ತಾವ.
ಸೈಕಲ್ ಮೋಟ್ರ್ ಇಲ್ಲಿ, ಸೈಕಲ್ ಮೋಟ್ರ್ ಅಲ್ಲಿ ಐತ್ನ, ನಡಿ ಹಂಗಾರು.
ಇಲ್ಲೇ ಐತ್ರಲ್ಲ ಇಲ್ಲೇ. ಹಾಂ ರೀ ಬರ್ರಿ ಪಟ್ಟ.
ಆ ಕಡೆ ಈ ಕಡೆ ಮಂದಿ ನೋಡಿ ಕಪಕ್ನ ಚಾಲು.
ಹ್ಞೂ ಹ್ಞೂ.
ಕಾವೇರಿ, ಕಾವೇರಿ, ಏ ಕಾವೇರಿ!
ಯಾಕೆ ಒದ್ರಾಗತ್ರ ಅಂತ ಸಿಟ್ಟಿಲ್ ಬಂದ್ರಿ? ಯಾಕೆ ಒದ್ರಾಗತ್ರಿ ಅಂತ ಬರ್ರಿ?
ಅಲ್ಲ, ಹಿಂಗ ಮೆತ್ತಗ ಮಾತಾಡಿ ಯಾರ ಕುತ್ತಿಗೆ ಹಗ್ಗ ತಗೊಂಡ್ಬಿಡಿನಿ? ಆ
ಮೆತ್ತಗ ಕುತ್ತಿಗೆ ಹಗ್ಗ ಅದ್ ಅರ್ಥ ಆಗಲ್ಲಾಗ್ಯದ್ರಿ, ಏನಾಗೈತ್ರಿ?
ಅರ್ಥದ ಹಾಕದವ ಗೊತ್ತಿದ್ದು ಗೊತ್ತಿಲ್ಲ ನಾಟಕ ಮಾಡಿದ್ರ
ಏನ್ ಮಾಡೇನ್ರಿ ನಾ ಅಂತದು?
ಏನ್ ಮಾಡಿನ?
ಹಾ ರೀ, ಇಲ್ರಿ ಅಂತ ಪರಿ ಸಿಟ್ಟಿಲೆ ಬಂದ್ರಿ ಅಂತ ತಪ್ಪ ಏನ್ ಮಾಡೇನ್ರಿ ನಾ?
ತಪ್ಪ ತಪ್ಪ ನೀ ಮಾಡಿಲ್ಲ, ನಾ ಮಾಡಿಲ್ಲ.
ಹಾ ರೀ,
ಆ ಶಿವ ಗಂಗೆನ ತಲೆ ಮೇಲೆ ಕುಂದ್ಕೊಂಡು ಫೋಟೋದಾಗ ನೋಡಿನಿ. ಆದ್ರ ನಿನ್ನ ನಾ ತಲೆ ಮೇಲೆ ಕುಂದ್ರೋಣ, ಆ ತಲೆ ಮೇಲೆ ಕೂತ ಹಿಂಗ್ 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 ಮೆಣಸಿಕಾಯಿ ಹಾಕತ್ತೀನಿ, ಮೆಣಸಿಕಾಯಿ.
ಏನ್ ಮಾತಾಡತ್ತೀರ ಅದಕ್ಕ ಅರ್ಥನೇ ಇಲ್ರಿ.
ಅರ್ಥ ಇಲ್ಲ, ಅರ್ಥ ಮಾಡಿದಿಲ್ಲ ಅಲ್ಲ. ಆ ಗೌಡಗ ನಿನಗದ ಏಸ್ನ ತನೈತಿಗೆ ಸಂಬಂಧ?
ಬಾಯ್ಲಿ ನೋಡಿದ ನೋಡ ನೋಡ, ನೀ ಏನ್ ಮತ್ತೆ ಬರೋದ ನೋಡ, ರೊಕ್ಕ ಕೊಡತ್ತ ನಾವ ನೋಡ್ಗ. ಅಗದಿ ಮಾಡಿ ಮಾಡಿ ಸಿಹಿ ಸಿಹಿ ಮಾಡಿ ಉಣಿಸ್ತಾರ ಅವಂಗ. ಅಲ್ಲ, ಅಟ್ ಗೌಡ ಮಾಡಿದ ಜೀವ ನನಗ್ ಮಾಡಾಗಲ್ಲಿ. ಎಷ್ಟ್ ದಿನ ಆತ ಗೌಡಗ ಜೋಡಿ ನಿನ್ ಜೋಡಿ ಸಂಬಂಧ?
ಯವ್ವ ಎಂತ ಮೋಸ, ನಾ ಎಂತ ಮಾಡಿಲ್ರಿ, ಅಣ್ಣನ್ ಸರಿ ರೀ ಅದು ರೀ. ಅದ್ ಏನಾತಂದ್ರಿ, ನೀವ್ ನೋಡಿದೆ ಬೇರೆ, ನೀವ್ ತಿಳ್ಕೊಂಡೇ ಬೇರೆ ರೀ.
ಅದ್ ಏನ್ ಹೇಳ ಬನ್ನಿ, ನಾನು ಎಲ್ಲ ನೋಡಿನಿ ಈಗ. ಇನ್ನ ಏನ್ ಬೇಕು ನಿನ್ ಸಾಕ್ಷಿ? ನಾ ಎಲ್ಲ ಸಾಕ್ಷಿ ಐತೆ ನನ್ನ ಕಣ್ಮುಂದೆ. ಏನ್ ಹೆಂಗ್ ಹೆಂಗ್ ನಮ್ಮಲ್ಲ?
ಇಲ್ರಿ ಅದು
ಅವ್ ಉಣ್ಸಿದ್ದೈತೆ, ಅವ್ ತಿನ್ಸಿದ್ದೈತೆ, ಗದ್ದ ತುಟಿ ಹಿಡಿದು ಮಾತಾಡಿದೈತೆ.
ನೀವ್ ತಿಳ್ಕೊಂಡ್ರ
ಏನ್ ಹೇಳ ನನಗ? ಇನ್ನ ಏನ್ ಇನ್ನ ಏನ್ ತೋರ್ಸಿ ನಿನಗ? ಆ ಇನ್ನ ಏನ್ ತೋರ್ಸಿ ನಿನಗ?
ಅವ್ ಕಣ್ಣಿಗ್ ಕಾಣಲ್ಲ.
ಆ ರೊಕ್ಕ ಕೊಟ್ಟದೈತೆ, ಗದ್ದ ತುಟಿ ಹಿಡಿದು ಮಾತಾಡಿದೈತೆ, ಆ ಅವ್ನ್ ಉಣ್ಸಿದೈತೆ ಬಾಯ ಹಿಡಿದ. ಇನ್ನ ಇನ್ನ ಏನ್ ಬೇಕು? ಇನ್ನ ಏನ್ ಬೇಕು ನಿನಗ? ಇಂಥ ಹೆಂಡತಿ ನನಗ್ ಬೇಕನ?
ನೀವ್ ತಪ್ಪ ತಿಳ್ಕೊ
ಆ ನೀವೊಂದ್ ಹೆಣ್ಣ, ನೀವೊಂದ ನಿಮ್ಮಂತ ಹೆಣ್ಣು ಭೂಮಿ ಆಗಿರ್ಬಾರ್ದ.
ರೀ, ತಪ್ಪ ತಿಳ್ಕೊಬೇಡ್ರಿ.
ಏ ಮುಂದೆ ಮಾತಾಡ್ಬೇಡ ನೀ. ನೀನು ನನ್ನ ಹೆಂಡತಿ ಬಾಳ ಒಳ್ಳೇದ್, ಬಾಳ ನಂಬಿದ್ನ. ನೀ ಒಂದ್ ಹೆಣ್ಣ, ನೀ ನೀ ಸದ್ಯ ಇವತ್ತು ನೀ ಸದ್ದಿನಿ. ನೀನು ಸಣ್ಣ ಕಡ್ದು ಹೊಳಿ ಕಾಡಿಸ್ತೀರ, ನಾ ಜೈಲಿಗೆ ಹೊಕ್ಕಣ.
ನೀವ್ ಕಡೆಕಂತ್ರಿ, ನನ್ ಮಾತ್ ಸ್ವಲ್ಪ ಕೇಳ್ರಿ
ನೀನ್ ಏನ್ ಕೇಳ್ಬೇಕು ನಿನ್ನ? ನೀನ್ ಸಣ್ಣ ಕಡ್ದು ಹೊಳಿ ಕೇಳಿದ್ ಉಳಿಸ್ತೀನ.
ರೀ, ಸ್ವಲ್ಪ ಸೂಕ್ಷ್ಮವಾಗಿ ಕೇಳ್ರಿ, ನಿಮ್ ಕೈ ಮುಗಿತೀನಿ.
ಏ ಏನ್ ಮಾತಾಡ್ತೀಯ?
ನಾ ಹೇಳಿ ಸ್ವಲ್ಪ ಅರ್ಥ ಮಾಡ್ಕೋರಿ.
ಏನ್ ಅರ್ಥ ಮಾಡ್ಕೊಳ್ಳಿ ನೀನ? ಇಂಥದೇ ನೋಡಿ ಅರ್ಥ ಮಾಡ್ಕೋಬೇಕ ನಿಂದ?
ನಾ ಒಂದ್ ಮಾತ್ ಹೇಳ್ತೀನಿ ರೀ, ಅದ್ ಅದು ತಿಳ್ಕೊರಿ, ಆಮೇಲೆ ಒಂದ್ ಕಡೆ ಅಂತ್ರಿ.
ಏನ್ ಹೇಳಬೇಡ ನಿಂದ. ನಿನ್ನ ಸಣ್ಣ ಕಡ್ದು ನಂಗೆ ಮನಸ್ಸು ಸಮಾಧಾನ ಇಲ್ಲ.
ಆಯ್ತ್ರಿ, ನಿಮ್ ಕಡ್ದಿದ್ ಮನ್ಸಿಗೆ ಸಮಾಧಾನ ಆಯ್ತಿತ್ತಂದ್ರ ನಾನೇ ಹೋಗಿ ಕೊಡ್ಲಿ ತರ್ತೀನ್ರಿ, ಕಡೆಕತ್ರಿ.
ನೀನ ಕೊಡ್ಲಿ ತಂದು ಕೊಡ್ತೀಯ?
ಹಾ ರೀ.
ತಗೊಂಬ. ಏನ್ ಕೊಡ್ಲಿ ತಂದು ಕೊಟ್ರೆ ಕೊಡದು ಬಿಡ್ತಾರ ಮಾಡಿ.
ಇಲ್ಲೇ ಹಚ್ಕೊಂಡ್ರಿ ಎಲ್ಲಾರ, ಇಲ್ಲೇ ಹಚ್ಕೊಂಡ್ರಿ.
ಹಾ ಇದೇ ಚೌಕನ.
ಹ್ಞೂ ರೀ, ಇಲ್ಲೇ ಹಚ್ಕೊಂಡ್ರಿ. ಮತ್ತೆ ಗಾಡಿ ಅವಾಜ್ ಕೇಳ್ಬಾರ್ದ್ರಿ ಅವ್ನ ಮನೆ ತಕ. ಹಾಂ ರೀ.
ತಗೊಂಬ ಕೊಡ್ಲಿ. ಅಲೋ ಮಂಡಿ ಹೆಂಗ್ಸ ದೊಡ್ಡ ಗಂಡು ಮೀನ್ ಲೆಪ್ಪ ಇದು. ಏ ಕೊಡ್ಲಿ ಕೊಟ್ರೆ ನೀನು ಕೊಡದ್ ಬಿಟ್ರ ಮಾಡಿನ? ಆ ನಿಮ್ಮಂತಾರು ಭೂಮಿ ಮ್ಯಾಗ ಇರಬಾರ್ದ. ಇವತ್ತು ನಿನ್ನ ಭೂಮಿ ರೇಟ ಮುಗಿತ ತಿಳ್ಕೊ. ನಿಮ್ಮಂತಾರ ಭೂಮಿ ಮ್ಯಾಗಿದ್ರೆ ಊರೆಲ್ಲ ನಿಮ್ಮಂತರ ಅದಾರ. ನೀ ಭೂಮಿ ಮ್ಯಾಗ ಇರಬಾರ್ದು ನೀ.
ಹೊಡಿತೀರಲ್ರಿ, ಹೊಡ್ರಿ. ಹಿಂದಿಲ್ ನಾ ಈ ಸತ್ಯ ಏನಂತ ಗೊತ್ತಾಗ್ತೈತ್ರಿ. ಹಿಂದಿಲ್ಲ ನೀವು ಪರಿಚಿತ ಪಡ್ಬಾರ್ದ್ರಿ. ಅರ್ಧ ಏನೈತ್ರಿ, ಗಂಡನ ಕೈ ಜೀವ ಹೋದ್ರ ಚಲೋ ಅಲ್ಲೇನ್ರಿ? ಹೊಡಿತೀರಂದ್ರ ಹೊಡ್ರಿ.
ಅವ್ವ ಬುಬುನಿ, ಎಷ್ಟು ಬುದ್ಧಿ ಮಾತು ಹೇಳಕಲ್ತೀವ. ಇಟ್ಟು ಬುದ್ಧಿ ಮಾತು ಹೇಳಿದ್ರೆ ನಿನ್ನ ಬಿಡ್ತಾ ಅಂತ ಹೇಳ್ಕೊಂಡೆ. ತಾಯಿ ನೀನು ಅವನು ನಿಮ್ಮಂತವ್ರು ಭೂಮಿ ಇದ್ರೆ ಅಟ್ಟು ಸತ್ರೆ ಅಟ್ಟು. ನೀನು ಸರಿ.
ಮಮ್ಮಿ ಸಾಲ್ ಬಿಡ್ತು, ಮಮ್ಮಿ ಸಾಲು. ಮಮ್ಮಿ ಏನಾಯ್ತು? ಮಮ್ಮಿ ಮಮ್ಮಿ ಪಪ್ಪ ಮಮ್ಮಿ ಅವ್ವ ಯಾಕೆ ಬಿದ್ದಲ್ಲ? ಮೈ ಮೈ ಮೇಲೆ ರಗತ್ ಯಾಕು? ಮಮ್ಮಿ ಮಮ್ಮಿ ಬಾ ಮಮ್ಮಿ ಪಪ್ಪ ಮಮ್ಮಿ ಹಂಗೆ ಬಿದ್ದಲ್ಲ.
ಏ ಬಾಯ್ಲೆ ಬಾಯ್ಲೆ, ಅದು ಒಂದು ನಿನ್ನ ಮಗು ಐತ್ಲ, ನಿನ್ನ ಮಗಳ ಅದು ಬಹಿರಂಗದಾಗ ಅಟ್ಟ ನಿನ್ನ ಮಗಳದ, ಅಂತರಂಗದಾಗ ನನ್ನ ಮಗಳದ. ಅದೇನ್ ನಿನ್ ಗೊತ್ತೈತೇನ? ಬಹಿರಂಗದಾಗ ಮಾತ್ರ ಅದು ನಿನ್ನ ಮಗಳ, ಅಂತರಂಗದಾಗ ನನ್ನ ಮಗಳ, ಅದು ನನ್ನ ರಕ್ತ ಕುಟ್ಟಿದ ಮಗಳದ.